ಇವತ್ತು ಮೋದಿಜಿಯವ್ರ ಹುಟ್ಟುಹಬ್ಬ.
ಕೊಡ್ರಿ ಹಂಗಂದ್ರ ಅದಾರಂತ ಅನ್ನಾರ.
ಇವತ್ತು ಮೋದಿಜಿಯವ್ರ ಹುಟ್ಟುಹಬ್ಬ. ಕೊಡ್ರಿ, ಎಲ್ಲ ಕಡೆ ಕೊಡ್ರಿ, ಕೊಡ್ರಿ ಮನೆ ಕೊಡ್ರಿ.
ಮೋದಿಜಿ ಅವ್ರಿಗೆ, ನರೇಂದ್ರ ಮೋದಿಜಿ ಅವ್ರಿಗೆ.
ನರೇಂದ್ರ ಮೋದಿಜಿ ಅವ್ರದ್ದು ಎಪ್ಪತ್ತೈದನೇ ಹುಟ್ಟುಹಬ್ಬ ಇವತ್ತು. ಆಶೀರ್ವಾದ ಇರಲಿ. ಕೊಡ್ರಿ. ತಗೊಂಬರ್ರಿ, ತಗೊಳ್ಳಿ. ಎಪ್ಪತ್ತೈದು ಮುಗಿದು ಎಪ್ಪತ್ತೈದು. ಇಡೀ ವಿಶ್ವನಾಯಕ, ಭಾರತ ದೇಶದ ಪ್ರಧಾನಮಂತ್ರಿಯವರ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದು ವರ್ಷಗಳು ತುಂಬಿ ಎಪ್ಪತ್ತಾರನೇ ವರ್ಷಕ್ಕೆ ಕಾಲಿಡ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ ಭಾರತ ದೇಶದಾದ್ಯಂತ ಅವರ ಜನ್ಮ ದಿನಾಚರಣೆಯನ್ನ ನಾವು ಭಾರತೀಯರೆಲ್ಲರೂ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಇವತ್ತು ನಾವು ಈ ಸಂದರ್ಭದಲ್ಲಿ ಕೋರುತ್ತೇವೆ. ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ಅವರಿಗೆ ಭಗವಂತ ಆಯುರ ಆರೋಗ್ಯ ಮತ್ತು ಆಯುಷ್ಯ ಕೊಡಲಿ. ಆರೋಗ್ಯ ಮತ್ತು ಆಯುಷ್ಯ ಎರಡು ಮಾತ್ರ, ಅವ್ರಿಗೇನು ಸಿರಿ ಸಂಪತ್ತು ಬೇಕಾಗಿಲ್ಲ. ನಾವೆಲ್ಲರೂ ಜನಸಾಮಾನ್ಯರು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಆಯುರ ಆರೋಗ್ಯ, ಸಿರಿ ಸಂಪತ್ತು ಇವೆಲ್ಲ ಕೇಳ್ತೀವಿ. ಆದರೆ ಮೋದಿಜಿಯವರಿಗೆ ಯಾವುದೇ ಸಿರಿ ಸಂಪತ್ತು ಬೇಕಿಲ್ಲ. ಈ ದೇಶದ ಜನರ ಆರೋಗ್ಯವೇ ಮುಖ್ಯ, ಈ ದೇಶದ ಜನರ ಸಿರಿ ಸಂಪತ್ತೇ ಮುಖ್ಯ. ಅವರಿಗೆ ವೈಯಕ್ತಿಕವಾಗಿ ಯಾವುದೇ ಸಿರಿ ಸಂಪತ್ತು ಬೇಕಾಗಿಲ್ಲ. ಇವತ್ತು ನಮ್ಮ ಭಾರತ ಭಾರತಾಂಬೆಯ ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಆ ಭಗವಂತ ಆರೋಗ್ಯವನ್ನು ಮತ್ತು ಆಯುಷ್ಯವನ್ನು ಕೊಡಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ನಾವೆಲ್ಲ.